ನಾವಿವಾಗ ರೆಡಿ ಆಗ್ತಾ ಇದ್ದೀವಿ. ಈಗ ಊಟ ಮಾಡಬೇಕು. ಊಟ ಮಾಡಿಕೊಂಡು ಕಲ್ಲಳ್ಳಿ ಜಾತ್ರೆಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀವಿ. ಮಧ್ಯರಾತ್ರಿಲಿ ಕಳ್ಳಳ್ಳಿ ಜಾತ್ರೆಗೆ ಏನಪ್ಪ ಅಂತ ಅಂತೀರಾ? ಮಧ್ಯರಾತ್ರಿಲೇ ಮದ್ದು ಗುಂಡು ಹೊಡಿತಾರೆ, ಅದೇ ಜಾತ್ರೆ. ಅದು ನೋಡೋಕ್ಕೆ ಅಂತಲೇ ನಾವು ಬೆಂಗಳೂರಿಂದ ಇಲ್ಲಿ ಗಂಟ ಬಂದಿರೋದು.
ಫ್ರೆಂಡ್ಸ್, ನಮ್ಮ ಮನೇಲಿ ಪಾಯಸಕ್ಕೆ ಶುಂಠಿ ಹಾಕ್ತಾರೆ.
ಕಾಯಿಲೆ ಬರಬೇಡ್ದು ಅಂತ.
ನಾವಿವಾಗ ಕಳ್ಳಳ್ಳಿ ಜಾತ್ರೆಗೆ ಟೆಂಪೋದಲ್ಲಿ ಹೋಗ್ತಾ ಇದ್ದೀವಿ.
ನಾನು ವ್ಲಾಗ್ ಮಾಡ್ತೀನಿ, ಕಾಂಪಿಟೇಷನ್ ಕೊಡ್ತೀನಿ.
ಎಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಟೆಂಪೋದಲ್ಲಿ ಹೋಗ್ತಾ ಇದೀವಿ ನೋಡಿ. ಟೆಂಪೋದಲ್ಲಿ ಹೆಂಗೆ ಹೋಗೋದು ತೋರಿಸ್ತೀನಿ. ಈ ಥರನೇ ಮದುವೆಗೆ ಹೋಗೋದು. Start start start.
ರಯ ರಯ ರಯ.
ಇವಾಗ ಅಳ್ಳಾಡ್ತಾ ಇದೆ, ಅಳ್ಳಾಡ್ಸ್ ಅಳ್ಳಾಡ್ಸ್ ಅಳ್ಳಾಡ್ಸು ಅಂತ. ಹೆಂಗ ಅಳ್ಳ ರೋಡಲ್ಲಿ ಎಲ್ಲಾರು ಅಳ್ಳಾಡ್ಬಿಡ್ತಾರೆ ಈಗ ನೋಡ್ಕೊಳ್ಳಿ.
ಯೂಟ್ಯೂಬ್ ಮಾಡೋರು ಸೇರ್ಕೊಂಡ್ಬಿಟ್ಟಿದೀವಿ, ಒಟ್ಟಿಗೆ ವ್ಲಾಗ್ ಮಾಡ್ತಾ ಇದೀವಿ.
ಹೌದಾ?
ಹೌದು.
ಈ ಜಾತ್ರೆ ಇದೆ ಕಳ್ಳಳ್ಳಿ. ನಮ್ಮ ಊರಿಂದ ಎರಡು ಕಿಲೋಮೀಟರ್ ಇದೆ. ಎರಡು ಕಿಲೋ ಅದಕ್ಕೆ ನಾವು ಇದರಿಂದ ಬಂದ್ವಿ. ಇವಾಗೆಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ರೆಡಿ ಆಗ್ಬಿಟ್ಟು ಇವಾಗ ನಡ್ಕೊಂಡು ಹೋಗ್ತಾ ಇದೀವಿ. ಮೊನ್ನೆ ನೈಟಲ್ಲಿ ನೈಟಲ್ಲಿ ನೋಡಿ ಹೆಂಗೆ ಪಟಾಕಿ. ಆ, ಇದೆ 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 ಮಾಡ್ತಾ ಇರೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ. ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇದು ಟೆಂಪಲ್.
ನೀನು ವಿಡಿಯೋ ಮಾಡ್ತಾ ಇದ್ದೆ.
ಫ್ರೆಂಡ್ಸ್, ಈಗ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ ನಾವು. ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲಿದ್ಯಮ್ಮ? ಒಳಗ್ ಬಾರಮ್ಮ ದೇವಸ್ಥಾನಕ್ಕೆ.
ಅಂಟಿಸ್ತಾರೆ ನೋಡ್ಕೊ ಈಗ. ವಿಸಲ್ ಆಗ್ತಾ ಇದೆ.
Oh my God. ಅಷ್ಟೇ. ಇರು, ಅದೇ ಬೆಂಕಿ ಕಣಮ್ಮ.
और बाकी है।
ಸಾಕಪ್ಪ, ಒಂದೇ ನೋಡಿ.
खत्म।
ಇನ್ನೊಂದ್ ಬೇಡ, ಒಂದೇ ಖುಷಿ ಕೊಡ್ತು. ನಾವ್ ಇವಾಗ ಪಟಾಕಿ ಹೊಡೆಯೋದ್ ನೋಡ್ಬಿಟ್ಟು ಎಕ್ಸೈಟ್ಮೆಂಟ್ ಆಗ್ಬಿಟ್ಟು ಭಯ ಪಡ್ತಾ ಇದೀವಿ. ಆ ಪಟಾಕಿ ಎಲ್ಲ ಬನ್ನಿ ಬನ್ನಿ ನಮ್ಮ ಮೇಲೆ ಬೀಳ್ತಾ ಇದೆ. ಎಷ್ಟು ಭಯಂಕರವಾಗಿರೋ ಪಟಾಕಿ ಅಂದ್ರೆ ಪಾಕಿಸ್ತಾನದವ್ರು ಬಂದು ಇಂಡಿಯಾ ಮೇಲೆ ಬಾಂಬ್ ಹಾಕ್ದಾಗ ಆಗುತ್ತಲ್ಲ ಸೌಂಡು, ಆ ಫೀಲಿಂಗ್ ನನಗ ಆಗ್ತಾ ಇದೆ ನಿಜ. ಪಾಕಿಸ್ತಾನದವ್ರು ಇಂಡಿಯಾ ಮೇಲೆ ಬಾಂಬ್ ಹಾಕಿದಾಗ ನಾವ್ ಇರ ಇರಲ್ಲ ಅಲ್ವಾ, ಗೊತ್ತಾಗಲ್ಲ ನಮ್ಗೆ. ಈ ಬಾಂಬ್ಗಳು ಹಾಕಿದ್ರೆ ಯವ್ವ ಪಟ್ ಪಟ್ ಅಂತ ಹೃದಯ ಎಲ್ಲ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ನನಗೆ. ಗೈಸ್, ಅವರು ಅವರು ಹೇಗೆ ಪಟಾಕಿ ಅಂಟಿಸ್ತಾ ಇದಾರೆ ನೋಡಿ, ಕೈಯಲ್ಲೇ ಹಿಡ್ಕೊಂಡು ಹೋಗ್ತಾ ಇದಾರೆ.
ಓ, ಎಲ್ಲ ನುಗ್ಬಿಡ್ತು ಅನ್ಕೊಂಡೆ ಕಣೋ. ಲೇಸರ್ ನೋಡಿ, ಯಾರೋ ಹೆಂಗ್ ಬಿಡ್ತಾವನೆ.
ನಾವು ಐಸ್ ಕ್ರೀಮ್ ತಗೊಳಕ್ಕೆ ಬಂದಿದೀವಿ. ಐಸ್ ಐಸ್ ಕ್ರೀಮ್ ಇದೆ, ಯಾವ್ಯಾವ್ದು ಬೇಕು? ನನಗೆ ಒಂದ್ ಗಡ್ಬಡ್ ಒಂದ್ ಗಡ್ಬಡ್ ಕೊಡಿ, ಎರಡು ಕೋನ್ ಕೊಡಿ. ಇಲ್ಲಾಂದ್ರೆ ಇದ್ ಬೇಕಾ ಏನಾದ್ರು ವೆನಿಲಾ ವೆನಿಲಾನ ಚೊಕೊಬಾರ್ ಕೊಡಿ, ಕೊಡಿ ಬೇಗ ಕೊಡಿ. ಅವ್ವಾ ಗೈಸ್, is very crazy. ಹೆಂಗಂತ ಇದೆ ಅಂದ್ರೆ ಎಷ್ಟು ಆಸಮ್ ಆಗಿದೆ. ಹೆಂಗ ಅನಿಸ್ತಾ ಇದೆ ಬಾಬು? ಮಜಾ ಮಜಾ ಅನಿಸ್ತಾ ಇದೆ. ಬಾಂಬ್ ಹಾಕಿರೋ ತರನೇ ಫೀಲ್ ಆಗ್ತಾ ಇದೆ ನನಗಂತೂ. ಐಸ್ ಕ್ರೀಮ್ ತಿಂತಾ ಇದೀವಿ, ತುಂಬಾ ಕೂಲ್ ಕೂಲ್ ಆಗಿ ಸಖತ್ತಾಗಿ. ಅಷ್ಟೇನ್ ಕ್ರೌಡ್ ಇಲ್ಲ, ಮೊದ್ಲಿನ ತರ ಕಲ್ಲಳ್ಳಿ ಜಾತ್ರೆ ಫೀಲ್ ಆಗ್ತಾ ಇಲ್ಲ ನನಗೆ. ಎಲ್ಲ ಕನಕೋತ್ಸವದಲ್ಲಿ ಬ್ಯುಸಿ ಆಗಿದ್ದಾರೆ, ಬಟ್ ನಾವು ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದೀವಿ.
ಮಾಡ್ಕೊಂಡೆ ಮಮ್ಮಿ.
ವಾವ್, ಅಲ್ಲ ಇದು ಚೆನ್ನಾಗಿದೆ ಇದು. ಮಮ್ಮಿ, ಇವಾಗ ನಾವು ಜಾತ್ರೆಯಲ್ಲಿ ಶಾಪಿಂಗ್ ಮಾಡಕ್ ಬಂದಿದ್ದೀವಿ. ಏನ್ ಬೇಕು?
ನೀನು ಮಕ್ಕಳನ್ನು ಬಂದ್ ಮಾಡ್ಕೊಂಡಿದ್ದಲ್ಲ.
ಹಾ, ಏನ್ ಬೇಕು? ಏನ್ ಬೇಕಮ್ಮ ನಿನ್ಗೇನ್ ಬೇಕಮ್ಮ? ನಂಗಿದ್ ಆರ್ಟ್ ಕೊಡಿ ಆಂಟಿ, ರೆಡ್ ಆರ್ಟ್ ಕ್ಲಿಪ್ ಬೇಕಾ? ಓಕೆ. ಮತ್ತೆ ಈ ಜಾತ್ರೆಯಲ್ಲಿ ಏನ್ ತಗೊಳ್ಳೋದು ಅನ್ನೋದೇ ಗೊತ್ತಾಗಲ್ಲ. ಒಂದು ಡಾಲ್ ಕೊಡಿ, ಇದು
ಯವ್ವ, ಅವ್ರೆಲ್ಲ ಹೋಯ್ತವ್ರ ಕಣವ.
ಇದೊಂದು ಕೊಡಿ,
ಎಲ್ಲರೂ ಬೇರೆ ಬೇರೆ ಕಡೆ ಹೋಗ್ತಾರೆ. ಮಾಮೂಲಿ ಎಲ್ಲ ಒಂದೇ ತಕ ಬರುದು, ಲಾಸ್ಟ್ ಅಂತ ಹೋಯ್ತಾರ ಬರ್ತಾರೆ.
ಇದೊಂದು ಕೊಡಿ,
ತಗೊಳ್ಳಿ. ರೀನ್ಗೆ ಏನ್ ತಗೊಳುದು?
ನಾನ್ ತಗೋತಾ ಇದ್ದೀನಿ.
ಆ ಗಿಫ್ಟ್ ಕೊಟ್ಬಿಡ್ತೇವೆ.
ಹಾ, ನನ್ ರೀನ್ಗೆ ಒಂದು ಬಾರ್ಬಿ, ಇಲ್ಲಿ ರಿಯಾಗೆ ಇದು ಒಂದು ಬಾರ್ಬಿ ಕೀ ಬಂಚ್.
ರೀನ್ಗೆ ಏನೋ ತಗೊಳುದು? ಎಷ್ಟ? ಏನಿದು?
ಹಾ, ಕೀ ಬಂಚ್ ಅಷ್ಟೆ.
ಇಪ್ಪತ್ತಂತೆ. ಒಳಗೆ ರೀನ್ಗೆ.
ಹಾ, ಇನ್ನೇನ್ ಬೇಕಾ ನಿಂಗೇನ್ ಬೇಕು?
ನೀನೇನ್ ತಗೊಳಿಯ?
ಏನ್ ಬೇಕಾ ತಗೊಳ, ತಗೋ, ಏನ್ ಬೇಕು ತಗೋ ಬೇಗ.
ಈಗೇನು ಬೇಡ.
ಮತ್ತೆ ಬೇರೆ ಏನ್ ಬೇಕು?
ಇಲ್ಲಿ ನೋಡು, ಬರೋ.
ಏನಾದ್ರೂ ಬೇಕಾ ಬೇರೆ?
ಇಲ್ಲೇನು ಇಲ್ಲ.
ಕ್ಲಿಪ್ಪು ಬೇಕಾ ಅಮ್ಮ? ಅಮ್ಮ ಕ್ಲಿಪ್ಪು ಕ್ಲಿಪ್ಪು ಕ್ಲಿಪ್ಪು.
ಕೆಪ್ಪು ತಗೋಬೇಕು. ಇಲ್ಲ ಅಂತವಿಲ್ಲ ಇಲ್ಲಿ ನನ್ ದೊಡ್ಡವು.
ನಿನ್ ಹತ್ರ ಆಯ್ತಲ್ಲ ಪಾಪ, ನಿನ್ ಹತ್ರ ಆಯ್ತಲ್ಲ ಸೈಡ್ ಸೈಡ್ಗೆ ಹಾಕೊಳಕ್ಕೆ ತಗೋ.
ಹ್ಮ್ ಎಲ್ಲ ಡಿಫ್ರೆಂಟ್ ಕಲರ್ ಇದೆ, ಮ್ಯಾಚಿಂಗ್ ಇಲ್ಲ.
ಸರಿ. ಹ್ಮ್, ಎಲ್ಲಾರು ಒಂದೊಂದ್ ಡಿಫ್ರೆಂಟ್ ಕಲರ್ ಇರ್ಲಿ ಬಿಡು, ಚೆನ್ನಾಗಿರುತ್ತಲ್ಲ ಅದು. ಬೇಡವಾ?
ನಾನ್ ದೊಡ್ಡ ಕ್ಯೂಬ್ ತಗೋಬೇಕು ಆಮೇಲೆ.
ನಡಿ ಅಲ್ಲೇ ತಗೊಡ್ತೀವಿ, ಬೇರೆ ಅಂಗಡಿಗೆ ಹೋಗೋಣ.
ಹ್ಮ್
ಎಷ್ಟು ಇಷ್ಟೊಂದೆಲ್ಲ ತಗೋಬಿಟ್ಟು ಈಗ ಇಟ್ಕೊಳಕ್ಕೆ ಪೇ ಆಯ್ತು ಆಯ್ತು ನೋಡಿದ್ರ?
ತಕೊಳ್ಳೆ. ಪೇ ಆಯ್ತಾ? ಅವ್ರಿಗೆ ಹೇಳ್ಬಿಡು ಪೇ ಆಯ್ತು. ರೀನ್ಗೆ
ಇಷ್ಟಿಷ್ಟು ಶಾಪಿಂಗ್ ಮಾಡ್ಬಿಟ್ಟು ಇವಾಗ ಬ್ಯಾಗ್ ಒಳಗಡೆ ಹಾಕೊಳಕ್ಕೆ ಬ್ಯಾಗ್ ತಗೊಳ್ತಾ ತಗೋತಾ ಇದ್ದೆ. ಬ್ಯಾಗ್ ಬೇಕು ಪಾಪ?
ರೀನ್ಗೆ ಇಂತ ಚಿಕ್ಕ
ರೀನ್ ಬೇಕಾ? ಆ ತರದವೆಲ್ಲ ಹಾಕೊಂಡು ಎಲ್ಲಿಗೆ ಹೋಗ್ತಾಳ ಅವಳು?
ಅವಳು ಎಲ್ಲಾರ ಟ್ರಿಪ್ ಹೋದಾಗ ಮಾಡಿದಾಗ ಹಿಡ್ಕೊಳಕ್ಕೆ.
ಸರಿ ಆಯ್ತು ತಗೋ, ಯಾವ್ದ್ ಬೇಕು ನಿನ್ಗೇನ್ ಬೇಕು? ರೀನ್ಗೆ ಒಂದ್ ಬ್ಯಾಗ್ ಅಂತ ಎತ್ಕೋ, ಅದ್ರಲ್ಲೇ ಅದ್ರಲ್ಲೇ ಹಾಕೋಣ ಈಗ. ನಿಂಗೇನ್ ಬೇಡ ಅಂತ. ಆಂಟಿ ಸೆಲೆಕ್ಟ್ ಮಾಡಕ್ ಬರಲ್ಲ, ರೀನ್ಗ್ ಬೇಕಾಗಿರೋದ್ ನೀನ್ ಸೆಲೆಕ್ಟ್ ಮಾಡು.
ನೋಡ ರೀನ್
ಇವಳು ಸೆಲೆಕ್ಟ್ ಮಾಡ್ತಾಳೆ ಬಿಡಮ್ಮ.
ಬರೋ.
ರೀ ರೀನ್ಗೆ ಸೆಲೆಕ್ಟ್ ಮಾಡಪ್ಪ. ಎತ್ಕೋ.
ಅದೇ ಎಲ್ಲಾರ ಟ್ರಿಪ್ ಹೋಯ್ತಾರಲ್ಲ.
ಜಾತ್ರೆಯಲ್ಲಿ ಶಾಪಿಂಗ್ ಮಾಡೋದೇ ಮಜಾ.
ಇಲ್ಲಾಂದ್ರೆ ಅದೇ ಅಂಡಿ ನೋಡು ಇದು.
ಏ ಚೆನ್ನಾಗಿಲ್ಲ ಇರೋ ಮಾತು. ಹಾ, ಪಿಂಕ್ ಓಕೆ.
ಹ್ಮ್ ಹ್ಮ್ ತಗೋ.
ಹಾ, ಇದು ಇಲ್ಲ ಅಂತಂದ್ರೆ ಇವೆ, ಇದು ನೋಡು, ವೈಟ್ ನೋಡು, ಅದದು white pink and multi colour.
ಇದಾ?
ಅದು ಹ್ಯಾಂಡ್ ಬ್ಯಾಗ್ ತರ ಇಲ್ಲ ಅಲ್ವಾ? ಇದೇ ತಗೊಬಿಡು ಪಾಪ, ಅದ್ ಬೇಡ, ಅದು ಕೈಲಿ ಹಿಡ್ಕೊಂಡು ಹೋಗಲ್ಲ, ತಗ್ಲಾಕೊಳ್ಳುತ್ತೇನ ಇದಕ್ಕೆ ಫುಲ್.
ಇದಿರ್ಲಾ?
ಹಾ, ನಾವು ಚಿಕ್ಕ ಚಿಕ್ಕದು ಶಾಪಿಂಗ್ ಮಾಡ್ಬಿಟ್ಟು ಬ್ಯಾಗ್ ಒಳಗಡೆ ಹಾಕೊಂತ ಇದೀವಿ ಇವಾಗ.
ಅವ್ರಿಗೆ ಬೇಕು ಮಡಿಕೋತಾರ.
ಈ ಬ್ಯಾಗ್ ಒಳಗಡೆ ನಾವು ಶಾಪಿಂಗ್ ಮಾಡ್ಬಿಟ್ಟು, ಪಾಪ ಈಗ ಏನೇನ್ ಬೇಕು ನೀನು? ಆಯ್ತಾ, ಐಸ್ ಕ್ರೀಮ್ ಹಾಕ್ಬಿಟ್ಲು. ಹ್ಯಾಪಿ. ಜಾತ್ರೆಲಿ ನಾವ್ ಎಷ್ಟು ಬ್ರಾಂಡೆಡ್ ದೊಡ್ಡ ದೊಡ್ಡ ಮಾಲೆಲ್ಲಿ ಹೋಗಿ ತಕೊಂಡ್ರು ಅಷ್ಟೊಂದು ಖುಷಿ ಸಿಗಲ್ಲ ಜಾತ್ರೆ ಶಾಪಿಂಗ್ ಮಾಡುವ ತರ ನಮ್ಗಂತೂ. ಕೊಂಡಿದೀವಿ, ಒಂದೊಂದ್ ಅಂಗಡಿಲಿ ಒಂದೊಂದ್ ಶಾಪಿಂಗ್ ಮಾಡ್ತಾ ಇದೀವಿ. ಎಲ್ಲಾ ಅಂಗಡಿಗೂ ಹೋಗಿ ಹೋಗಿ ಒಂದೊಂದ್ ಶಾಪಿಂಗ್ ಮಾಡ್ಕೊಂಡ್ ಮಾಡ್ಕೊಂಡ್ ಮುಂದಕ್ಕೆ ಹೋಗ್ತಾ ಇದೀವಿ. ಸ್ಕ್ಯಾನರ್ ಕೊಡಿ ಆಂಟಿ, ಎಲ್ಲಿದೆ ಸ್ಕ್ಯಾನರ್?